ಕೆಲವೊಂದು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಅರ್ಥ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರೋಂಗೆ ಗಂಡ ಇಲ್ವಾ ಗಂಡ ಇಲ್ವಾ ಗಂಡ ತುಂಬ ದಿನದಿಂದ ಮನೆ Home ಟೂರ್ ಮಾಡಿ ಅಂತ ಹೇಳಿದ್ರಿ. ಅದರಿಂದ ನಾನು ಯಾವುದನ್ನು ರಿವೀಲ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಎಂಟ್ರೆನ್ಸು ಈ ಥರ ಇರುತ್ತೆ. ಇಲ್ಲಿ ಇದು ಹಾಲಾಯಿತು. ಇನ್ನು ಈ ಕಡೆ ಗೊಜ್ಜುಗಳು ಮಾಡಿ ಇಟ್ಕೋತಾ ಇರ್ತೀನಿ. ಅರ್ಜೆಂಟಿಗೆ ಇದು ಬೇಕು ಅಂದರೆ ನಾನು ಇಲ್ಲಿ ಇದು ರಾಣಿ ಬಾಯ್. ಹಲೋ ಗೈಸ್, ಇವತ್ತು ನಮ್ಮ ಮನೆಯ Home ಟೂರ್ನ ಮಾಡ್ತಾ ಇದ್ದೀನಿ. ತುಂಬ ದಿವಸದಿಂದ ಕೇಳ್ತಾ ಇದ್ರಿ, ನಿಮ್ಮ ಮನೆ ಯಾವ ಥರ ಇದೆ, ಎಷ್ಟು ಬಾಡಿಗೆ, ಎಷ್ಟು ಲೀಸ್ಗಿದ್ದೀನಾ, ಬಾಡಿಗೆಗಿದ್ದೀನಾ, ಎಷ್ಟು ಎಷ್ಟು ಅಂತ ತುಂಬ ಕಮೆಂಟ್ಸ್ ಬರ್ತಾ ಇತ್ತು. ಸೊ ಇವತ್ತು ಫ್ರೀ ಮಾಡಿಕೊಂಡು ಇವತ್ತು ನಮ್ಮ ಮನೆಯ Home ಟೂರ್ನ ಮಾಡ್ತಾ ಇದ್ದೀನಿ. ಪುಟ್ಟದಾಗಿರೋ ಮನೆನ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ನನಗಿಂತ ಜಾಸ್ತಿ ಇವಳನ್ನೇ ನೀವು ಇಷ್ಟಪಡೋದು, ಆದ್ದರಿಂದ ಇವಳಿಗೋಸ್ಕರ ವೆಯ್ಟ್ ಮಾಡಿ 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 ಇವತ್ತು ಇವಳಿಗೂ ತುಂಬ ಬ್ಯುಸಿ ಗರ್ಲ್ ಅಲ್ವಾ, ಅದರಿಂದ ಅವಳನ್ನ ಫ್ರೀ ಮಾಡಿಸ್ಕೊಂಡು ಇವತ್ತು Home ಟೂರ್ ಮಾಡ್ತಾ ಇದ್ದೀನಿ. ಫಸ್ಟು
ಗಜಮುಖನೇ.
ಫಸ್ಟಿಗೆ ನಮ್ಮ ಎಂಟ್ರೆನ್ಸು ಈ ಥರ ಇರುತ್ತೆ. ಇಲ್ಲಿ ಒಂದು ಗ್ರೀನ್ ಗ್ರಾಸ್ ಇಟ್ಟಿದ್ದೀನಿ, ಮತ್ತು ಅಲ್ಲೊಂದು ಇಟ್ಟಿದ್ದೀನಿ, ಇದೊಂದು ಬುದ್ಧದ ಒಂದು ಇಟ್ಟಿದ್ದೀನಿ. ಇದು ಮೇಲೆ ಒಂದು ಇದು ಬರುತ್ತೆ, ಅದು ಖಾಲಿ ಆಗುತ್ತೆ, ತರಿಸ್ಬೇಕು. ಸೊ ಅದನ್ನು ಒಂದು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಡೈಲಿ ಕ್ಲಿಪ್ಸು ಯೂಸ್ ಮಾಡ್ತೀನಲ್ವ, ಅದನ್ನು ಈ ಸೈಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಈ ಥರ ಇದೆ, ಅಲ್ಲೊಂದು ಗ್ರಾಸ್ ಇಟ್ಟಿದ್ದೀನಿ. ಸೊ ಇದು ನಾನೇ ಹ್ಯಾಂಡ್ ಮೇಡ್ ಮಾಡಿ ಇಟ್ಟಿದ್ದೀನಿ. ಬಾಗಿಲಿಗೂ ಅಷ್ಟೇ ನಾನು ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ, ಸಿಂಪಲಾಗಿ ಅದೊಂದು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈಗ ಒಳಗೆ ಎಂಟ್ರಿ ಆಗೋಣ. ಈ ಥರ ಇದೆ. ಇಲ್ಲಿ ದೇವ್ರ ಮೇಲೆ ನಾನು ಇರಲಿಲ್ಲ, ಸೊ ಮಾಡಿಸ್ಕೊಳಕ್ಕೂ ಹೋಗಲಿಲ್ಲ ಮತ್ತೆ ನಾನು. ಆದ್ದರಿಂದ ಈಗ ಸದ್ಯಕ್ಕೆ ಇಲ್ಲಿ ನಮ್ಮ ರಾಯರ ಫೋಟೋ ಇಟ್ಕೊಂಡಿದ್ದೀನಿ ಅಷ್ಟೇ. ನನಗೆ ಕೃಷ್ಣ ಇದ್ರದ್ದು ಅದೇ.
ಬರ್ಬೇಕು.
ಸೊ ಫಸ್ಟಿಗೆ ಬಂದ ತಕ್ಷಣ ಹಾಲ್ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು ಹಾಲು.
ಇವಳಕ್ಕಂತ ಇದ್ದಾಳೆ ಎಲ್ಲ ಹಾಲಲ್ಲಿ.
ಬಿಡು. ಫಸ್ಟಿಗೆ ಬಂದ ತಕ್ಷಣ ಈ ಥರ ಸಿಗುತ್ತೆ. ಇಲ್ಲಿ ಒಂದು ಟೇಬಲ್ ಇಟ್ಟಿದ್ದೀನಿ. ಮೊದಲು ನಾನು ಇಲ್ಲಿ ಟಿ ವಿ ಇಡೋಕೆ ಯೂಸ್ ಮಾಡ್ತಾ ಇದ್ದೆ, ಇದು ಇದು ಹಂಗೆ ಇಟ್ಟಿದ್ದೀನಿ. ಇವ್ರದ್ದು ಬಂದು ಇಲ್ಲಿ ನಾನು ಎಕ್ಸ್ಟ್ರಾ ಥಿಂಗ್ಸ್ ಇಟ್ಕೊಂಡಿದ್ದೀನಿ. ಇದು ನಂದು ಜಿಮ್ ಬ್ಯಾಗು, ಮತ್ತು ಇದರಲ್ಲಿ ಎಕ್ಸ್ಟ್ರಾ ಥಿಂಗ್ಸು, ಇಲ್ಲಿ ಜಿಮ್ಗೆ ಏನು ಯೂಸ್ ಮಾಡ್ತೀನಿ ಅದನ್ನೆಲ್ಲ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಾಟಲ್ಸು ಇವ್ರದ್ದು, ಮತ್ತು ಲಂಚ್ ಬ್ಯಾಗ್ಗಳು ಇಟ್ಕೊಂಡಿದ್ದೀನಿ. ಇಲ್ಲಿ ನನ್ನ ಸ್ಟ್ಯಾಂಡು. ಇನ್ನು ಅದೆಲ್ಲ ಆದಮೇಲೆ ಇಲ್ಲಿ ಒಂದು ಫೋಟೋ ಅಲ್ಲಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಟಿ ವಿ ಕ್ಯಾಬಿನ್ ಈ ಥರ ಇದೆ. ಟಿ ವಿ ಕ್ಯಾಬಿನಲ್ಲಿ ಈ ಥರ ನಾನೇ ಸಿಂಪಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ.
ಅಲ್ಲಿ ಎಕ್ಸ್ಟ್ರಾ ಥಿಂಗ್ಸು ಅದು ಡೈಲಿ ಯೂಸ್ ಮಾಡ್ತೀವಿ, ಚೇಂಜ್ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೀನಿ. ಇನ್ನು ಇದರೊಳಗೆ ಎಕ್ಸ್ಟ್ರಾ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ಇನ್ನು ಈ ಕಡೆ ಬಂದರೆ ಇದು ನಂದು ರೇಷನ್ ಡಬ್ಬ ಅಂತಲೇ ಹೇಳ್ಬೋದು, ಗ್ರೋಸರಿ ಬಾಕ್ಸು. ಇದರಲ್ಲೆಲ್ಲ ಫುಲ್ಲು ಅಡುಗೆ ಮನೆ ಥಿಂಗ್ಸೇ ಇದೆ. ಅದ್ರ ಮೇಲೆ ಸುಮ್ಮನೆ ಖಾಲಿ ಇರೋದು ಬೇಡ, ಇಲ್ಲೇನಾದರೂ ಇಟ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇದು ನಾನು ಯಾವಾಗಲೂ ಯಾವುದೋ ಜಾತ್ರೆಯಲ್ಲಿ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು, ಇಷ್ಟ ಆಗಿತ್ತು. ಮತ್ತು ಇದು ಆನ್ಲೈನಲ್ಲೇ ತೊಗೊಂಡಿದ್ದು ನಾನು. ಇದು ಕ್ಯಾಂಡಲ್ದು. ಟಿ ವಿ ಕ್ಯಾಬಿನು ಇದಿದೆ. ಇಲ್ಲಿ ಮಕ್ಕಳದು ಥಿಂಗ್ಸ್ ಇಟ್ಟಿದ್ದೀನಿ, ಪೆನ್ಸಿಲ್ಗಳು ಡೈಲಿ ಯೂಸ್ ಮಾಡೋದು ಅದೆಲ್ಲ. ಮತ್ತು ಇದು ಮಾಮೂಲಿ ನಮ್ಮದು ಗ್ರೋಸರಿದೇನೆ. ಇನ್ನು ಇಲ್ಲಿ ಬಂದು ಬುಕ್ಸ್ಗಳು ಇಟ್ಕೊಂಡಿದ್ದೀನಿ, ಡೈಲಿ ಯೂಸ್ ಮಾಡುವಂಥ ಬುಕ್ಸು. ಇನ್ನು ಇಲ್ಲಿ ಬೆಡ್ ಯಾಕೆ ಹಾಕಿದ್ದೀನಿ ಅಂದರೆ ಇದು ಹೃದಯ ಮಲಗೋ ಜಾಗ. ರೂಮಲ್ಲಿ ಸಾಕಾಗಲ್ಲ ಅಂದ್ಬಿಟ್ಟು ಅವಳಿಗೋಸ್ಕರ ಒಂದು ಹೊಸ ಬೆಡ್ಡು. ಇದು ನಾನು ನೀವು ವೀಡಿಯೋದಲ್ಲಿ ನೋಡಿರ್ಬೋದು ಲಾಸ್ಟ್ ವೀಡಿಯೋದಲ್ಲಿ. ಇದನ್ನು ಇವಳಿಗೆ ಇಲ್ಲಿ ಓದ್ಕೊಳ್ಳೋಕ್ಕೂ ಆಗುತ್ತೆ, ಬರ್ಕೊಳ್ಳೋಕ್ಕಾಗುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಇದು ನನಗೆ ಬಿಟ್ಬಿಟ್ಟಿದ್ದೀನಿ, ಫೋಲ್ಡ್ ಮಾಡ್ತಾಯಿಲ್ಲ. ಇನ್ನು ಹಾಲ್ ಬಂದು ಈ ಥರ ಇದೆ. ಇಲ್ಲಿ ಸೋಫಾ ಹಾಕ್ಕೊಂಡಿದ್ದೀನಿ, ಮತ್ತು ಡ್ರೆಸ್ಸಿಂಗ್ ಟೇಬಲ್ ಕೂಡ ಅಲ್ಲಿಟ್ಟಿದ್ದೀನಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ಅಡುಗೆ ಮನೆಗೆ ಹೋಗೋಣ ಬನ್ನಿ. ಅದು ಹಾಲಾಯಿತು. ಇನ್ನು ಈ ಕಡೆ ಅಡುಗೆ ಮನೆ. ಅಡುಗೆ ಮನೆಗೆ ಬಂದರೆ ಇದನ್ನು ನಾನು ಫಸ್ಟು ಬುಕ್ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೆ. ಈಗ ಡ್ರೈ ಫ್ರೂಟ್ಸು ಅದು ಇದು ಎಲ್ಲ ಇಟ್ಕೊಳಕ್ಕೆ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಿಷಿನ್ ಇಟ್ಕೊಂಡಿದ್ದೀನಿ. ಈ ಬಾಕ್ಸ್ ಬಂದು ಇವ್ರದ್ದು ಟಿಫನ್ಗಳು ಬಾಕ್ಸು, ಡೈಲಿ ಯೂಸ್ ಮಾಡ್ತಾರಲ್ಲ ಅಂದ್ಬಿಟ್ಟು ಅದ್ರಲ್ಲಿ ಇಟ್ಟಿದ್ದೀನಿ. ಇನ್ನು ಇದು ಫ್ರಿಜ್ಜು
I ಸೈಡ್ಗೆ ಹೋಗೆ, ಎಲ್ಲ ಅಡ್ಡಕ್ಕೆ ಕೂತ್ಕೋತಾರೆ.
ಫ್ರಿಜ್ಜು ಮತ್ತು ಇದು ವಾಶ್ ಬೇಷನ್ ಹತ್ರ ಇದು ಪಾತ್ರೆ ತೊಗೊಂಡು ಇಟ್ಕೊಳಕ್ಕೆ ಡ್ರಮ್ ಮೇಲೆ ಇಟ್ಕೊಂಡಿದ್ದೀನಿ, ಬೇರೆ ಏನು ಎಕ್ಸ್ಟ್ರಾ ತೊಗೊಳಕ್ಕೆ ಹೋಗಿಲ್ಲ. ಇನ್ನು ಬಂದು ಗ್ಲಾಸಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಪುಟ್ಟ ಅಡುಗೆ ಮನೆ ಈ ಥರ ಇದೆ. ಇದನ್ನು ಕೂಡ ಕವರ್ ಈಸಿಯಾಗಿ ಸಿಗುತ್ತೆ ಅಂದ್ಬಿಟ್ಟು ಇದನ್ನು ಆನ್ಲೈನಾಗ ಬೈ ಮಾಡಿದೆ. ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ. ಇನ್ನು ಎಕ್ಸ್ಟ್ರಾ ಈ ಬಾಕ್ಸ್ಗಳು ಇಲ್ಲಿ ಇಟ್ಕೊಂಡಿರೋದು ಅಂದರೆ ಎಕ್ಸ್ಟ್ರಾ ಏನಾದರೂ ಉಳಿದಿರೋ ಬಾಕ್ಸು ಮತ್ತು ಗೊಜ್ಜುಗಳು ಮಾಡಿ ಇಟ್ಕೋತಾ ಇರ್ತೀನಿ. ಅರ್ಜೆಂಟಿಗೆ ಇದು ಬೇಕು ಅಂದರೆ ನಾನು ಇಲ್ಲಿ ಎತ್ಕೊಂಡ್ಬಿಡ್ತೀನಿ ಅಂದ್ಬಿಟ್ಟು ಅದನ್ನ ಅಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇಷ್ಟು ಇದನ್ನು ವಾಲ್ಗೆ ಹಾಕಬೇಕು ಅಂತ ಇಲ್ಲಿ ಜಾಗ ಮಾಡಿ ಹಾಕಿದ್ದು ನಾನು. ಸೊ ಅದಕ್ಕೆ ಜಾಗ ಕರೆಕ್ಟಾಗಿ ಕಂಫರ್ಟ್ ಆಗಲಿಲ್ಲ, ಇದು ಕ್ವಾಲಿಟಿ ಕೂಡ ಇಲ್ಲ, ತುಂಬ ಶೇಕ್ ಆಗುತ್ತೆ ಇದು. ಆದ್ದರಿಂದ ಇದನ್ನು ಇಲ್ಲೇ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ, ಇನ್ನೇನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಇದು ನನ್ನ ಅಡುಗೆ ಮನೆ ಹೇಗಿದೆ ಅಂತ ಹಂಗೆ ಕಮೆಂಟ್ ಮಾಡಿ. ಸೊ ಅಡುಗೆ ಮನೆ ಕೂಡ ಆಯಿತು. ಇನ್ನು ನೆಕ್ಸ್ಟು ಲಾಸ್ಟ್ ರೂಮ್ ಒಂದಿದೆ. ಸೊ ಇದು ಒಂದು ಬಾತ್ರೂಮು, ತೋರ್ಸಲ್ಲ ಸಾಕು. ಬುಜ್ಜು ಬಾತ್ರೂಮ್ ಕ್ಲೀನ್ ಮಾಡೋದು ನೀವೆಲ್ಲರೂ ನೋಡಿರ್ತೀರಾ. ಸೊ ಅದನ್ನ ಅವ್ಳು ಮಾಡಿರೋದು ನೋಡ್ಬಿಟ್ರೆ ಆಮೇಲೆ ನೀವು ಊಟ ಕೂಡ ಮಾಡಲ್ಲ, ಅದರಿಂದ. ಸೊ ಬಂದರೆ ಈಗ ಇದು ರೂಮ್ ಆಗಿರುತ್ತೆ. ನಾನು ವಿಡಿಯೋ ಹ್ಯಾಂಗರಲ್ಲಿ ಹಾಕಿದ್ದೀನಿ, ಮಿರರು ಇದೆ ಓನರ್ದೇನೆ, ಅಲ್ಲಿ ವಾಲ್ ಸ್ಟಿಕ್ಕರ್ಸ್ ಎಲ್ಲ ಹಾಕಿದ್ದೀನಿ. ಇನ್ನು ಅಷ್ಟೇ, ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ದೀನಿ. ಏ ಡೌರಾಣಿ ಬರೆ.
ಈ ಇದು ನಮ್ಮ ರೂಮ್.
ಇವಳು ಯಾರು ಇವಳು?
ಇದು ರೂಮ್ ಬಂದ ತಕ್ಷಣ ಇದೊಂದು ನಾವು ಇದ್ರೂ ನಮ್ಮದೇ ಒಂದು ಇತ್ತಲ್ಲ, ಇದನ್ನ ಬೇರೆ ಇಟ್ಟಿದ್ದೀನಿ. ಇದು ಇಲ್ಲೇ ಇದೇನೆ ವಾರ್ಡ್ರೋಬು. ಇದು ಬರೀ ಮಕ್ಳದಷ್ಟೇ ಇರೋದು, ಇದು ನಂದಷ್ಟೇ ಇರೋದು. ಇನ್ನು ಡೈಲಿ ವೇರ್ಸ್ ಮಕ್ಕಳು ಬಟ್ಟೆ ಇಲ್ಲೇ ಐತೆ. ಅವ್ರ ಟವಲ್ ಡೈಲಿ ರೂಮಿಗೆ ಬಂದಾಗ ಒಂದು ಬೇಕಾಗುತ್ತೆ ಅಂತ ಇಟ್ಟಿದ್ದೀನಿ. ಇನ್ನು ಹ್ಯಾಂಗರಲ್ಲಿ ಫುಲ್ಲು ಅದು ನಂದೇ ಆಗೈತೆ. ಈ ಕಡೆ ಡೋರ್ ಕೂಡಲ್ಲೂ ಕೂಡ ಹ್ಯಾಂಗರ್ ನಂದೇ ಆಗ್ಬಿಟ್ಟೈತೆ, ತೆಗ್ಲಾಕೊಳ್ಳೋದು ರುಜಿನ ಅಂದಿದ್ದು. ಈ ಕುಳ್ಳಿಗೆ ಅಲ್ಲಿ ಎಟ್ಕಲ್ಲ, ಇಲ್ಲೂ ಎಟ್ಕಲ್ಲ, ಆದ್ರಿಂದ ಲ್ಯಾಡರು ಆಚೆ ಇಟ್ಟಿದೆ. ಇಲ್ಲಿ ಲ್ಯಾಡರ್ ಇಟ್ಬಿಟ್ಟು ಅವ್ರಿಗೆ ಜಾಗ ಮಾಡಿಕೊಟ್ಟಿದ್ದೀನಿ. ಸೊ ಇನ್ನು ಇದು ಬಂದು ನಮ್ಮದು ಬೆಡ್ಡು. ಅಕ್ಕ ಹಿಂಗೆ ಆ ಗೊಂಬೆ ಈ ಗೊಂಬೆ ಯಾವಾಗಲೂ ಇರಲೇಬೇಕು ಪಕ್ಕದಲ್ಲಿ, ಆದ್ರಿಂದ ಇದನ್ನ ಇಲ್ಲಿ ಇಟ್ಟಿದ್ದೀನಿ. ಮತ್ತು ಇದು ಒಂದು ವೇಸ್ಟಾಗಿ ಹಂಗೆ ಬಿದ್ದಿತ್ತು, ಯೂಸೇ ಮಾಡ್ತಿರ್ಲಿಲ್ಲ. ಇದನ್ನ ಹಾಗೇನೆ ಜಸ್ಟ್ ಹಂಗೆ ಹಾಕಿಟ್ಟಿದ್ದೀನಿ. ಇಲ್ಲೇನಾದರೂ ಎಕ್ಸ್ಟ್ರಾ ಥಿಂಗ್ಸು ನೈಟಿಗೆ ಬೇಕಾಗುತ್ತೆ ಕೋಲ್ಡು ಕಾಫ್ ಆಗಿದ್ದಾಗ ಅಂದ್ಬಿಟ್ಟು ಇದು ಮಾಡಿದ್ದೀನಿ. ಸೊ ನೋಡಿದ್ರಲ್ಲ, ಇದು ನಮ್ಮ ರೂಮ್. ನೋಡಿದ್ರಲ್ಲ ನಮ್ಮ ಮನೆ ಹೇಗಿದೆ ಅಂತ. ಇಷ್ಟೇ ಮನೆ ಇರೋದು ನಮ್ಮದು. ತುಂಬ ಕ್ಯೂಟಾಗಿ, ಸಿಂಪಲ್ಲಾಗಿ, ಚೊಕ್ಕವಾಗಿ ಇದೆ. ನಮ್ಮ ಪರಿಚಯ ಮಾಡ್ಕೊಬೇಕು ಅಂದರೆ ನಾವಿರೋದು ನಮ್ಮ ಮೂವರೇ ಮನೆಯಲ್ಲಿ, ನಾನು ನನ್ನ ಮಕ್ಕಳು. ನಾ ಎಲ್ರಿಗೂ ಗೊತ್ತಿರೋಂಗೆ ಗಂಡ ಇಲ್ವಾ ಗಂಡ ಇಲ್ವಾ ಗಂಡ ಗಂಡ ಇದ್ದಾರೆ, ಬಟ್ ಜೊತೆಯಲ್ಲಿ ಇಲ್ಲ. ನಾನು ಆಲ್ರೆಡಿ ಸುಮಾರು ವರ್ಷ ಆಗ್ಬಿಟ್ಟೈತೆ. ಮಕ್ಕಳು ನಾನೇ ನೋಡಿಕೊಂಡು ನನ್ನ ಜೊತೆನೇ ಇದ್ದಾರೆ. ಕೆಲಸದ ಬಗ್ಗೆ ವಿಚಾರಿಸ್ತಾ ಇದ್ರಿ, ಕೆಲಸದ ಬಗ್ಗೆನೂ ಸದ್ಯದಲ್ಲೇ ಹೇಳ್ತೀನಿ ನಾನು. ಬಟ್ಟು ಹೇಳೋಕ್ಕೆ ಆಗ್ತಾ ಇಲ್ಲ ನನಗೆ ಕೆಲಸದ್ದು. ಯಾಕೆಂದರೆ ಕೆಲವೊಂದು ಕೋರ್ಟಲ್ಲಿ ಕೇಸು ಅದು ಇದು ನಡಿಬೇಕಾದ್ರೆ ನಾವು ಕೆಲವೊಂದನ್ನ ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಕೆಲವೊಂದು ಅರ್ಥ ಆಗುತ್ತೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ. ಆದ್ದರಿಂದ ಇಷ್ಟಕ್ಕೆ ಹೇಳ್ತಾ ಇದ್ದೀನಿ. ಒಟ್ಟಿನಲ್ಲಿ ಜೀವನ ಮಾಡೋಕ್ಕೊಂದು ಕೆಲಸ ಇದೆ ಅಂತ ಹೇಳ್ಕೊಬೋದು. ಜೀವನ ನಡೆಸೋವಷ್ಟು ಒಂದು ಕೆಲಸ ಇದೆ. ಇವತ್ತಿನ ವಿಡಿಯೋ ಇಲ್ಲಿಗೆ
ಮುಗಿಸ್ತಾ ಇದ್ದೀವಿ.
ಮುಗಿಸ್ತಾ ಇದ್ದೀವಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಕಾಮನ್ ಆಗಿ ಈ ವಿಡಿಯೋ ತುಂಬ ತುಂಬ ಇಷ್ಟ ಆಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲ. ಇಷ್ಟ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಇದು ರೆಂಟುನ ಲೀಸಾ ಏನು ಅಂತ ಕೇಳ್ತಾ ಇದ್ರಿ. ನಾನು ಮನೆಗೆ ರೆಂಟೇ ಕೊಡ್ತಾ ಇರೋದು. ಟೆನ್ ತೌಸಂಡ್ ರೆಂಟು, ಒಂದೂವರೆ ಲಕ್ಷ ಅಡ್ವಾನ್ಸ್. ಈ ಮನೇನ ತುಂಬ ಇಷ್ಟಪಟ್ಟು, ಬಟ್ ನನಗಂತೂ ಈ ಥರ ತುಂಬಾ ಇಷ್ಟ. ಯಾವ ಥರ ಅಂದರೆ ತೋರಿಸ್ ತಕ್ಷಣ ನನಗೆ ಈ ಥರ ವೀವ್ ಇದೆ, ತುಂಬಾ ಇಷ್ಟ ಆಗುತ್ತೆ. ಹೃದಯ ಇಲ್ಲಿ ಓದ್ಕೋತಾ ಇದ್ದಾಳೆ, ವೀಡಿಯೋಗೆ ಬರಲ್ಲ ಅಂದ್ಲು. ಸೊ ಚಡ್ಡಿಲೇ ಕೂತಿದ್ದಾಳೆ ಅವಳು. ನಮ್ಮ ವ್ಲಾಗಿಗೆ ಕ್ಯಾನ್ಸಲ್. ಇವಳು ಎಲ್ಲದಕ್ಕೂ ರೆಡಿ ಇರ್ತಾಳೆ. ಸೊ ಈಗೋಸ್ಕರ ನಾನು ಆ ಬಾಡಿಗೆ ಅಷ್ಟಾದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನು ತೊಗೊಂಡೆ. ಲೀಸ್ಗೂ ಕೂಡ ಮಾತಾಡಿದೆ, ಬಟ್ ಒಪ್ಕೊಂಡಿಲ್ಲ ಅವರು. ಸರಿ ಅಂದ್ಬಿಟ್ಟು ಬಾಡಿಗೆಗೆ ಇದು ಮಾಡ್ತಾಯಿದ್ದೀನಿ. ಈಗ ಎಲ್ರಿಗೂ ಕೇಳ್ತಾ ಇರೋದಕ್ಕೆ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಏನು ಕೆಲವೊಂದಕ್ಕೆ ರೆಸ್ಪಾನ್ಸ್ ಮಾಡಲ್ಲ ಅಂದರೆ ಒಂದು ಕೊ ಒಂದು ಕ್ವಶನಿಗೆ ಆನ್ಸರ್ ಕೊಡ್ತಾಯಿದ್ರೆ ಮತ್ತೊಂದು ಅದು ಆನ್ಸರಲ್ಲೇ ಮತ್ತೊಂದು ಕ್ವಶನ್ ಹಾಕ್ತೀರಾ, ಆಹಾ ಆನ್ಸರ್ ಕೊಟ್ಟರೆ ಅದಕ್ಕೊಂದು ಕ್ವಶನ್ ಹಾಕ್ತೀರಾ. ಸೊ ಅದರಿಂದ ಸುಮ್ಮನೆ ಯಾಕೆ ರಿಸ್ಕು ಅಂದ್ಬಿಟ್ಟು ನಾನು ಅದೆಲ್ಲ ಹೇಳೋಕೆ ಹೋಗಲ್ಲ. ಯಾಕೆ ಅಂದರೆ ಬೆಂಗಳೂರಲ್ಲಿ ಬರೀ ಹೆಣ್ಮಕ್ಳು ಜೀವನ ಮಾಡೋದು ತುಂಬಾ ಕಷ್ಟ ಇದೆ. ಅದರಲ್ಲೂ ನಮ್ಮದು ಎಲ್ಲ ಡೀಟೇಲ್ ಹೇಳ್ಬಿಟ್ರೆ ಸುಮ್ಮನೆ ನನಗೆ ರಿಸ್ಕ್ ಅಲ್ವಾ. ಆದ್ದರಿಂದ ನಾನು ಯಾವುದನ್ನು ರಿವೀಲ್ ಮಾಡೋಕ್ಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಹೇಳ್ತಾ ಇರ್ತೀನಿ. ಸೊ ಯಾರಿಗಾದರೂ ರೆಸ್ಪಾನ್ಸ್ ಮಾಡಿಲ್ಲ ಕ್ವಶನ್ಸ್ಗೆ ಅಂದಾಗ ದಯವಿಟ್ಟು ಕ್ಷಮಿಸಿ. ರೆಸ್ಪಾನ್ಸ್ ಮಾಡೋ ಸ್ಥಿತಿಲಿ ಸಿಚುಯೇಷನಲ್ಲಿ ನಾನು ಇಲ್ಲ. ಸೊ ಅರ್ಥ ಮಾಡ್ಕೊಂಡಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹೀಗೆ ನಿಮ್ಮ ಸಪೋರ್ಟ್ ಕೂಡ ಬೇಕು ನನಗೆ. ಇನ್ನೇನು ಹೇಳೋದು ಇಷ್ಟೇ. ತುಂಬ ದಿನದಿಂದ ಮನೆ Home ಟೂರ್ ಮಾಡಿ ಅಂತ ಹೇಳಿದ್ರಿ, ಮನೆ ಎಷ್ಟು ರೆಂಟ್ ಎಷ್ಟು ಅಂತ ಕೇಳಿದ್ರಿ, ಎಲ್ಲಿ ಏನು ಎಲ್ಲ ಕೇಳಿದ್ರಿ. ಬಟ್ ಎಲ್ಲಿ ಏನು ಅಂತ ಸುತ್ತಮುತ್ತ ಇರೋ ಜನಕ್ಕೆ ಗೊತ್ತಿರುತ್ತೆ, ಎಲ್ಲಿ ಏನು ಅಂತ ಹೇಳೋ ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮ್ಮ ಏನೇ ಅನಿಸಿಕೆ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So bye bye.